ನಮಸ್ಕಾರ. Devaregathi YouTube ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಾವು ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ, ಯಾವ್ಯಾವ ಗ್ರಹಗಳ ಒಂದು ಸಂಚಾರದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ್ಯಾವ ರೀತಿಯಾಗಿರುವಂತಹ ಪರಿಣಾಮವನ್ನು ಕೊಡುತ್ತೆ ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಕರ್ಕಾಟಕ ರಾಶಿಯವರಿಗೆ ನಾವು ನೋಡಿದ್ರೆ ಕರ್ಕಾಟಕ ರಾಶಿಯಲ್ಲೇ ಇದ್ದಂತಹ ಗುರುವಿನ ಸಂಚಾರ ಅನ್ನುವಂಥದ್ದು ಮತ್ತೆ 12ನೇ ಸ್ಥಾನ, 12ನೇ ಸ್ಥಾನದನ್ನು ನಾವು ವ್ಯಯಸ್ಥಾನ ಅಂತ ಕರಿತೀವಿ. ವ್ಯಯಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತದೆ. ರವಿ 6ರಲ್ಲಿ, ಕುಜ 6ರಲ್ಲಿ ಸಂಚಾರವನ್ನು ಮಾಡುವಂತಹ ಈ ಒಂದು ಸ್ಥಿತಿಯಲ್ಲಿ ಗುರುವಿನ ಬಲ ಇಲ್ಲದಿದ್ದರೂ ಕೂಡ ಒಂದು ರೀತಿ 12ನೇ ಮನೆ ಗುರುವಿನ ಬಲ ಅಲ್ಲ ಅಂತ ಹೇಳಿದ್ರು ಕೂಡ ಒಂದು ರೀತಿ ಬ್ಯಾಕ್ ಸಪೋರ್ಟ್ ಅಂತ ಹೇಳಬಹುದು. ಅಂದರೆ ಎಷ್ಟೇ ನಮಗೆ ಸಮಸ್ಯೆ ಉಂಟಾಯಿತು ಅಂತಂದರೂ ಕೂಡ ಎಲ್ಲೋ ಒಂದು ರೀತಿ ಗುರುವಿನ ಬಲ ಇದೆ ಹಿಂದೆ, ಅಥವಾ ಗುರು ನಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾನೆ, ನಮಗೆ ಪೂರ್ಣವಾಗಿ ಕೈ ಹಿಡಿದು ಎತ್ತಲಿಲ್ಲ ಅಂತಂದರೂ ನಾವು ಹಿಂದೆ ಬೀಳ್ತಿರುವಂಥದ್ದನ್ನು ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾನೆ ಅನ್ನುವಂತಹ ಒಂದು ಸ್ಥಿತಿಗೆ ಜನ್ಮದಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಅನೇಕ ದುಃಖಗಳು ಉಂಟಾದರೆ ಆ ಎಲ್ಲ ದುಃಖಗಳನ್ನು ಸ್ವಲ್ಪ ಮಟ್ಟಿಗೆ ನಾನು ನಿಮ್ಮನ್ನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋ ರೀತಿಯಲ್ಲಿ 12ನೇ ಸ್ಥಾನದಲ್ಲಿ ಸಂಚಾರವನ್ನು ಗುರು ಮಾಡ್ತಿರ್ತಾನೆ. ಹಾಗಾಗಿ ಗುರುವಿನ ಸಂಚಾರ ಅತ್ಯಂತ ಶುಭ ಫಲಗಳನ್ನು ತಂದುಕೊಡುತ್ತೆ. ಅದರ ಜೊತೆಗೆ 6ರಲ್ಲಿ ಪಾಪಗ್ರಹರು ಎಲ್ಲರೂ ಕೂಡ ಶುಭ ಫಲಗಳನ್ನೇ ತಂದುಕೊಡ್ತಾರೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ 6ರಲ್ಲಿ ಪಾಪಗ್ರಹಗಳ ಯೋಗ, 12ನೇ ಸ್ಥಾನದಲ್ಲಿ ಗುರುವಿನ ಯೋಗ, 6 ಸ್ಥಾನದ ಮೇಲೆ 6ನೇ ಮನೆಯಲ್ಲಿ ಗುರುವಿನ ಒಂದು ಸಂಚಾರದ ಫಲ, ಗುರುವಿನ ದೃಷ್ಟಿಯ ಫಲದಿಂದ ಏನಾಗ್ತದೆ ಕೇಳಿದ್ರೆ, ಮಾಡುವಂತಹ ಕೆಲಸದಲ್ಲಿ ಯಶಸ್ಸನ್ನು, ಶತ್ರುಗಳಿಂದ ಜಯವನ್ನು ಉಂಟು ಮಾಡುವಂತಹ ಒಂದು ಸಾಧ್ಯತೆ. ಭೂಮಿಯ ವ್ಯವಹಾರವನ್ನು ಮಾಡುವಂಥವರಿಗೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಅನುಕೂಲಗಳನ್ನು ತಂದುಕೊಡುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಸಿಗುತ್ತೆ. ಹಾಗಂದ ಪಕ್ಷದಲ್ಲಿ ಧರ್ಮಕಾರಕನಾಗಿರುವಂತಹ ಗುರು ವ್ಯಯದಲ್ಲಿದ್ದಾನೆ, 2ನೇ ಸ್ಥಾನದಲ್ಲಿ ಕೇತು ಇದ್ದಾನೆ, 8ನೇ ಸ್ಥಾನದಲ್ಲಿ ರಾಹು ಇರೋದ್ರಿಂದ ನಿಮ್ಮ ಖರ್ಚುಗಳು ಅನ್ನುವಂಥದ್ದಾಗಿರ್ಬೋದು, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಕುಟುಂಬ, ನಿಮ್ಮ ಮಾತು, ಇದೆಲ್ಲವೂ ಕೂಡ ಒಂದು ನಿಗ್ರಹ ಅನ್ನುವಂಥದ್ದು ಇದ್ದ ಪಕ್ಷದಲ್ಲಿ, ಇದೆಲ್ಲವನ್ನು ನೀವು ಯೋಚನೆಯನ್ನು ಮಾಡಿದ ಪಕ್ಷದಲ್ಲಿ ಇದರಿಂದ ನಿಮಗೆ ಸಮಸ್ಯೆ ಉಂಟಾಗಲ್ಲ. ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದಾರೆ ಅಂದ ಮಾತ್ರಕ್ಕೆ ನಿಮಗೆಲ್ಲ ಸರಿ ಹೋಗತ್ತೆ ಅಂತಿಲ್ಲ. ಕುಟುಂಬದಲ್ಲಿ ಇರುವಂತಹ ಸಮಸ್ಯೆಗಳಾಗಿರಬಹುದು, ಆರ್ಥಿಕ ವಿಚಾರದಲ್ಲಿ ನಿಮಗೆ ಬರುವಂತಹ ಸಂಕಷ್ಟಗಳಾಗಿರ್ಬೋದು, ಅದೆಲ್ಲವೂ ಕೂಡ ಪರಿಹಾರ ಆಗುವಷ್ಟು ಇನ್ನೂ ನಿಮಗೆ ಗ್ರಹಗಳ ಒಂದು ಬಲ ಅನ್ನುವಂಥದ್ದು ಕಾಣಿಸಲ್ಲ. ಹಾಗಾಗಿ ಹೆಚ್ಚಾಗಿ ಗಣಪತಿಯ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರು ಮಾಡಬೇಕಾಗ್ತದೆ. ರಾಹುಕೇತುಗಳ ಸಂಚಾರ ಅನ್ನುವಂಥದ್ದು ಅಷ್ಟಾಗಿ ಚೆನ್ನಾಗಿಲ್ಲ. ಹಾಗಾಗಿ ಎರಡನೇ ಸ್ಥಾನ ಅಂತಂದರೆ ನಮ್ಮ ಕುಟುಂಬ ಸ್ಥಾನ, ನಮ್ಮ ಮಾತಿನ ಸ್ಥಾನ, ನಮಗೆ ಪ್ರೈಮರಿ ಥಿಂಗ್ಸ್ ಅಂತ ನಾವೇನು ಕರಿತೀವಿ, ಅದರಲ್ಲೂ ವಿಶೇಷವಾಗಿ ಮಕ್ಕಳಾಗಿದ್ದ ಪಕ್ಷದಲ್ಲಿ ಪ್ರೈಮರಿ ಎಜುಕೇಷನ್ ಅಂತ ಕರಿತೀವಿ. ಹಾಗಾಗಿ ಎಲ್ಲೋ ಕರ್ಕಾಟಕ ರಾಶಿಯ ಮಕ್ಕಳು, ಸಣ್ಣ ಮಕ್ಕಳು ಓದೋದರಲ್ಲಿ ಸ್ವಲ್ಪ ತೊಂದರೆಗಳು ಅನ್ನುವಂಥದ್ದು ಉಂಟಾಗುವಂತಹ ರೀತಿಯಲ್ಲಿ ಕಾಣಿಸುವಂಥದ್ದು. ಆರ್ಥಿಕ ಸ್ಥಿತಿಯಲ್ಲಿ ಬೇಡದೇ ಇರುವಂತಹ ಮಾತುಗಳು ಅನ್ನುವಂಥದ್ದು ಬಂದು ಅದರಿಂದ ಒಂದಷ್ಟು ಕುಟುಂಬದಲ್ಲಿ ಕುಟುಂಬದ ವಾತಾವರಣ ಕದಡುವಂತಹ ಒಂದು ಸಾಧ್ಯತೆಗಳು, ಪರಿಸ್ಥಿತಿಗಳು ಅನ್ನುವಂಥದ್ದು ಏರ್ಪಾಟಾಗುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಪೂರ್ಣವಾಗಿ ಚೆನ್ನಾಗಿದೆ ಅಂತ ಹೇಳಲಿಕ್ಕಾಗಲ್ಲ. ಒಂದು ರೀತಿ ಒಂದು ತಿಂಗಳುಗಳ ಕಾಲ ರವಿಯ ಒಂದು ಸಂಚಾರ, ಕುಜನ ಸಂಚಾರ ಸ್ವಲ್ಪ ಸಮಸ್ಯೆಗಳಿಂದ ಹೊರಗಡೆ ಬರುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಾದಾಗ್ಯೂ ಕೂಡ ಇರುವಂತಹ ಸಮಸ್ಯೆಗಳು ಕೌಟುಂಬಿಕವಾಗಿ, ಆರ್ಥಿಕವಾಗಿ ವಿನಾ ವ್ಯರ್ಥವಾಗಿರುವಂತಹ ಖರ್ಚುಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಖರ್ಚಿನ ಮೇಲೆ ತುಂಬ ಲಕ್ಷ್ಯವನ್ನು ವಹಿಸಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಖರ್ಚನ್ನು ಮಾಡಿಬಿಡ್ತೀರಾ, ಮಾಡಿದ್ಮೇಲೆ ಅಯ್ಯೋ ಈ ರೀತಿ ಖರ್ಚಾಯ್ತಲ್ಲ, ಹೀಗೆ ನಾನು ಮಾಡಬಾರ್ದಾಗಿತ್ತು ಅನ್ನುವಂತಹ ಒಂದು ಯೋಚನೆಗಳು ಅನ್ನುವಂಥದ್ದು ಬರುವಂತಹ ಸಾಧ್ಯತೆಗಳಿದೆ. ಕರ್ಕಾಟಕ ರಾಶಿಯವರು ಗಣಪತಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ವಿಶೇಷವಾಗಿ ಮಾಡೋದ್ರಿಂದ ಈ ಒಂದು ದುಷ್ಪರಿಣಾಮಗಳು ಅನ್ನುವಂಥದ್ದು ನಿವೃತ್ತಿಯಾಗತ್ತೆ. ಷಷ್ಠಭವನೋಕ್ತಾಂಗೆ ವ್ರಣಸ್ಯೋದ್ಭವ ಅಂತ ಹೇಳೋ ರೀತಿಯಲ್ಲಿ ನಾಭಿಯ ಕೆಳಗಡೆ ಪ್ರದೇಶ ಮತ್ತು ಕಟಿಯ ಭಾಗದಲ್ಲಿ, ಕಟಿ ಅಂದರೆ ಸೊಂಟದ ಭಾಗದಲ್ಲಿ ನೋವು ಉಂಟಾಗುವಂತಹ ಒಂದು ಸಾಧ್ಯತೆ ಇದೆ. ಹಾಗಾಗಿ ಅದಕ್ಕೆ ಸರಿಯಾಗಿರುವಂತಹ ವೈದ್ಯರ ಹತ್ರ ಸಲಹೆಯನ್ನು ತಗೊಳ್ಳುವಂಥದ್ದು, ಅದು ದೊಡ್ಡದಾಗುವಂಥ ರೀತಿ, ಉಲ್ಬಣ ಆಗುವಂಥ ರೀತಿ ಬಿಡದೇ ಇರುವಂಥದ್ದು, ನಿಮಗೆ ಸರಿಯಾದ ಕಾಲಕ್ಕೆ ಎಚ್ಚರಿಕೆಯನ್ನು ವಹಿಸಿದ್ದೇ ಆದರೆ ಅದರಿಂದ ಬರುವಂತಹ ದುಷ್ಪರಿಣಾಮಗಳು ಮುಂದೆ ದೊಡ್ಡದಾಗುವಂತಹ ಒಂದು ಸಮಸ್ಯೆಗಳಿಂದ ತಪ್ಪಿಸ್ಬೋದು ಅಂತ ಕರ್ಕಾಟಕ ರಾಶಿಯವರಿಗೆ ಹೇಳ್ಬೋದಾಗಿದೆ.